ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಗೆಳೆಯರೆ, ಶುಂಠಿಯಲ್ಲಿ ಡ್ರೆಂಚಿಂಗ್ನ ಮಹತ್ವ. ಮೇಲ್ಗಡೆ ನಾನು ನಲವತ್ತೈದು, ತೊಂಬತ್ತು, ನೂರು, ಇಪ್ಪತ್ತು, ನೂರೈವತ್ತು, ನೂರ ಎಂಬತ್ತು ಅಂತ ಬರ್ದಿದ್ದೀನಿ. ಇದು ದಿನಗಳು. ಇವತ್ತು ನಾವು ವಿಸ್ತೃತವಾಗಿ ಶುಂಠಿಯಲ್ಲಿ ಡ್ರೆಂಚಿಂಗ್ನ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಶುಂಠಿಯಲ್ಲಿ ಡ್ರೆಂಚಿಂಗ್ನ ಮಹತ್ವದ ವಿಷಯವನ್ನು ಇವತ್ತು ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ನಮ್ಮ ಸಾಕಷ್ಟು ಗೆಳೆಯರು ಕಮೆಂಟ್ನಲ್ಲಿ ಶುಂಠಿಯಲ್ಲಿ ಡ್ರೆಂಚಿಂಗ್ ಬಗ್ಗೆ ನಮಗೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಹಂತ ಹಂತದಲ್ಲೂ ಒಂದು ಮಟ್ಟಕ್ಕೆ ತಿಳಿಸ್ಕೊಟ್ಟಿದ್ದೀವಿ. ಇವತ್ತು ಅದನ್ನು ಸಂಪೂರ್ಣ ವಿವರ ವಿವರವಾಗಿ ವೈಜ್ಞಾನಿಕವಾಗಿ ತಿಳಿಸ್ಕೊಡ್ತೇನೆ. ಮತ್ತೆ ಜೊತೆ ಜೊತೆ ನಮ್ಮ ಮಣ್ಣಿನ ಆರೋಗ್ಯ ಏನಿದೆ ಅದು ನಮಗೆ ತುಂಬಾ ಮುಖ್ಯ ಅನ್ನೋದನ್ನು ನಾವು ಪ್ರತಿ ವಿಡಿಯೋ ಸರಣಿಗಳಲ್ಲೂ ಹೇಳಿದ್ದೇವೆ. ಮೈಕ್ರೋಬಿಯಲ್ ಆಕ್ಟಿವಿಟಿ ಬಗ್ಗೆ ಮಾತಾಡಿದ್ದೇವೆ. ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂರಚನೆ ಬಗ್ಗೆ, ಅದನ್ನ ನಾವು ಆರೋಗ್ಯಕರವಾಗಿ ಕಾಪಾಡ್ಕೊಳ್ಳೋದ್ರ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿಯೂ ಸಹಿತ ಇದು ಮೂಡಿ ಬರುತ್ತೆ ಸ್ನೇಹಿತರೆ. ಇನ್ನು ನಾವು ನೇರವಾಗಿ ವಿಷಯಕ್ಕೆ ಹೋಗೋದಾದ್ರೆ, ಶುಂಠಿನಲ್ಲಿ ಡ್ರೆಂಚಿಂಗ್ ಅನಿವಾರ್ಯತೆ ಬಗ್ಗೆ ಇವತ್ತು ನಾವು ಸಂಪೂರ್ಣ ಮಾಹಿತಿ ತಮಗೆ ನೀಡ್ತೀವಿ. ನಾವು ಇಲ್ಲಿವರೆಗೂ ನೀಡ್ತಿರೋ ಎಲ್ಲ ಮಾಹಿತಿಗಳು ತಮಗೆ ತುಂಬಾನೇ ಇಷ್ಟ ಆಗಿದೆ. ಅದು ಕಮೆಂಟ್ಗಳ ಮೂಲಕ, ಲೈಕ್ಗಳ ಮೂಲಕ, ಸಬ್ಸ್ಕ್ರಿಪ್ಷನ್ ಮೂಲಕ ಮತ್ತು ವ್ಯೂಸ್ಗಳ ಮೂಲಕ ನಮಗೆ ತಿಳಿದು ಬರ್ತಾ ಇದೆ. ದಯವಿಟ್ಟು ಇದನ್ನು ಸಹಿತ ಅದೇ ರೀತಿ ನೀವು ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಡಿ. ಪ್ರತಿ ಬಾರಿ ಹೇಳೋ ಹಾಗೆ ಈ ಬಾರಿನೂ ಅದಿದೆ, ನೀವು ಸ್ಕಿಪ್ ಮಾಡಿ ನೋಡಬೇಡಿ. ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ಮಹತ್ವಪೂರ್ಣ ಮಾಹಿತಿಗಳು ಅರ್ಧ ತಿಳಿಯೋದು ಅಥವಾ ಮಧ್ಯದಲ್ಲಿ ತಿಳಿಯೋದು ಅಥವಾ ಸರಿಯಾಗಿ ತಿಳಿಯದೇ ಇರೋದ್ರಿಂದ ಅದರ ಪರಿಣಾಮಗಳು ಸರಿಯಾಗದೇನೂ ಇರ್ಬೋದು ಸ್ನೇಹಿತರೆ. ಶುಂಠಿಯ ಡ್ರೆಂಚಿಂಗ್ನಲ್ಲಿ ವಿಧಗಳಿದೆ, ಸಾಕಷ್ಟು ವಿಧಗಳಿದೆ. ಈ ಡ್ರೆಂಚಿಂಗ್ ಅನ್ನೋದು ಮತ್ತೆ ಇವತ್ತು ನಾವೇನು ತಿಳಿಸ್ತಾ ಇದ್ದೀವಿ, ಇದು ಎಲ್ಲ ಬೆಳೆಗೂ ಅನ್ವಯಿಸುತ್ತೆ. ಇವತ್ತು ನಾವು ವಿಶೇಷವಾಗಿ ಪ್ರತಿಯೊಂದನ್ನು ನಾವು ಶುಂಠಿ ಬಗ್ಗೆ ಮಾಡ್ತಾ ಇರೋದ್ರಿಂದ ಶುಂಠಿ ಬಗ್ಗೆನೇ ಗಮನ ಕೊಟ್ಟು ನೋಡ್ತೇವೆ. ಬಾಕಿ ಬೆಳೆಗಳಿಗೂ ಇದೆಲ್ಲದ್ರದ್ದು ಮಹತ್ವ ಇದೆ, ಇದೆಲ್ಲದ್ರದ್ದು ಅನುಕೂಲಗಳಿದೆ. ಹಾಗಾಗಿ ನಾವು ಬಾಕಿ ಬೆಳೆಗಳದನ್ನ ಆ ಬೆಳೆಗಳ ಬಗ್ಗೆ ಸ್ಪಷ್ಟವಾಗಿ ಮಾಡುವಾಗ ನಾವು ನಿಮಗೆ ತಿಳಿಸ್ತೇವೆ. ಇವತ್ತು ನಾವು ಇದನ್ನ ಶುಂಠಿಗಷ್ಟೇ ಸೀಮಿತವಾಗಿ ಇಟ್ಕೊಳ್ಳೋಣ. ಡ್ರೆಂಚಿಂಗ್ನಲ್ಲಿ ನಾವು ಸಾಕಷ್ಟು ವಿಧಾನಗಳನ್ನ ಅನ್ ಅನುಸರಿಸಬಹುದು ಗೆಳೆಯರೆ. ಒಂದನೇ ವಿಧಾನ ಏನಿದೆ, bio drenching, bio fertiliser drenching ಅನ್ಕೊಳ್ಳೋಣ, ಬಯೋ ಫರ್ಟಿಲೈಸರ್ಸ್ ಡ್ರೆಂಚಿಂಗ್. ಎರಡನೇದು ಕೆಮಿಕಲ್ ಡ್ರೆಂಚಿಂಗ್, ಮೂರನೇದು ಫರ್ಟಿಲೈಸರ್ ಡ್ರೆಂಚಿಂಗ್ ಫರ್ಟಿಲೈಸರ್ ಡ್ರೆಂಚಿಂಗ್, ನಾಲ್ಕನೇದು ಸ್ನೇಹಿತರೆ ನೀವು ಸೂಪರ್ ಮಿನಿಟ್ ತನಕ ಕಾಯಲೇಬೇಕಾಗತ್ತೆ. ಎಲ್ಲ ಸಂಚಿಕೆಯಲ್ಲಿರೋ ಹಾಗೆ ವಿಶೇಷವಾದ ಸೂಪರ್ ಮಿನಿಟ್ ಇದೆ, ತುಂಬಾನೇ ಮಹತ್ವಪೂರ್ಣವಾದ ಮಾಹಿತಿ ಅದರಲ್ಲಿದೆ. ನಮ್ಮ ಸೂಪರ್ ಮಿನಿಟು ತಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ, ಈ ಕಾನ್ಸೆಪ್ಟೇ ತಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನನ್ನ ಭಾವನೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡಿ, ಸೂಪರ್ ಮಿನಿಟ್ ತನಕ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ ಸ್ನೇಹಿತರೆ. ಈಗ ಪ್ರತಿಯೊಂದನ್ನು ಈಗ ನಾಲ್ಕು ಹಂತ ಇದೆ ಅಂತ ಹೇಳಿದೀವಿ, ನಾನು ಸ ಕ್ಷಮಿಸಿ, ನಾಲ್ಕು ಹದ ನಾಲ್ಕು ವಿಧಗಳಿದೆ ಅಂತ ಹೇಳಿದೀನಿ. ಅದರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಳ್ಳೋಣ. ಬಯೋ ಫರ್ಟಿಲೈಸರ್ಸ್ ಏನಿದೆ ಇದು ಏನು? ಮೇಲ್ಗಡೆ ನಾನು ನಲವತ್ತೈದು, ತೊಂಬತ್ತು, ನೂರ ಇಪ್ಪತ್ತು, ನೂರೈವತ್ತು, ನೂರ ಎಂಬತ್ತೊಂದು ಬರ್ದಿದ್ದೀನಿ. ಅದಕ್ಕೆಲ್ಲದಕ್ಕೂ ನಾನು ಕೋರಲೇಟ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗ್ತೇನೆ. ಬಯೋ ಫರ್ಟಿಲೈಸರ್ ಏನಿದೆ, ಇದು ನಮಗೆ ನಲವತ್ತೈದನೇ ದಿನ ಮತ್ತು ತೊಂಬತ್ತನೇ ದಿವಸ.
ಈ ಹಂತದಲ್ಲಿ ಮಾಡಿದ್ರೆ ಸಾಕು. ಹಾಗಾದ್ರೆ ಏನ್ ಮಾಡ್ಬೇಕು ಬಯೋ ಫರ್ಟಿಲೈಸರ್ ಅಂದ್ರೆ ಯಾವ್ದನ್ನ ಮಾಡಬೇಕು? Trichoderma, Pseudomonas ಮತ್ತು ಫೆಸಿಲೋಮೈಸಿಸ್. ತಮಗೆಲ್ಲ ಇದ್ರ ಬಗ್ಗೆ ಗೊತ್ತಿರಬಹುದು. Trichoderma ಒಂದು ಉತ್ತಮ ಫಂಗ ಫಂಗಿಸೈಡ್ ಆಗಿದೆ, ಶಿಲೀಂಧ್ರನಾಶಕ ಆಗಿದೆ. Pseudomonas ಒಂದು ಉತ್ತಮ ಬ್ಯಾಕ್ಟೀರಿಯಾ ಸೈಡ್ ಆಗಿದೆ, ದುಂಡಾಣು ರೋಗದ ವಿರುದ್ಧ ನಮಗೆ ಸಂಪೂರ್ಣ ರಕ್ಷಣೆ ಕೊಡುತ್ತೆ. ಫೆಸಿಲೋಮೈಸಿಸ್ ಶುಂಠಿಗೆ ಸಂಬಂಧಪಟ್ಟಂಗೆ ಫೆಸಿಲೋಮೈಸಿಸ್ ಒಂದು ನೆಮಟೋಡ್, ವಿಶೇಷವಾಗಿ ನೆಮಟೋಡ್ಗಳ ಮೇಲೆ ದಾಳಿ ಮಾಡಿ ಮಾಡುತ್ತೆ. ಇದು ಬಯೋ ಫರ್ಟಿಲೈಸರ್ ಆಗಿರೋದ್ರಿಂದ ನಾವು ಸಾಕಷ್ಟು ಗಮನ ಕೊಡಬೇಕು. ಇದನ್ನು ನಾವು ಡ್ರೆಂಚಿಂಗ್ ಮಾಡುವಾಗ ಇದನ್ನು ಮೊದಲನೇ ಹಂತದಲ್ಲಿ ನಲವತ್ತೈದು ದಿವಸಕ್ಕೆ ಮಾಡಬೇಡೋಣ ನಾವು, ಅದ್ರ ಬಗ್ಗೆ ಏನು ಕನ್ಫ್ಯೂಷನ್ ಬೇಡ, ಏನು ವಿಚಾರ ಮಾಡೋದು ಬೇಡ. ಆದರೆ ಯಾವುದೇ ರೀತಿಯ ಬಯೋ ಫರ್ಟಿಲೈಸರ್ಗಳನ್ನು ನಾವು ಡ್ರೆಂಚಿಂಗ್ ಮಾಡಿದಾಗ ಕನಿಷ್ಠ ಹತ್ತು ದಿನಗಳ ಅಂತರನ್ನ ಬಾಕಿ ಎಲ್ಲ ಕಾರ್ಯಗಳಲ್ಲಿ ನಾವು ಇಟ್ಕೋಬೇಕು. ಕಾರಣ ಇಷ್ಟೇ, ಇವು ಸೂಕ್ಷ್ಮಾಣು ಜೀವಿಗಳಾಗಿದ್ದರಿಂದ ಇದ್ರ ಮೇಲೆ ಪರಿಣಾಮ ಬೀರುತ್ತೆ. ನಾವು ರಾಸಾಯನಿಕ ಸಿಂಪಡಣೆ ಇರ್ಬೋದು, ರಾಸಾಯನಿಕ ಗೊಬ್ಬರ ಇರ್ಬೋದು, ಅದು ಯಾವುದನ್ನೇ ಬಳಸ ಬಳಸೋದ್ರಿಂದನೂ ಅದರ ಮೇಲೆ ನಮಗೆ ಪರಿಣಾಮ ಬೀರುತ್ತೆ. ಹಾಗೆ ಅದನ್ನ ವಿಶೇಷವಾಗಿ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ನಲವತ್ತೈದನೇ ದಿವಸಕ್ಕೆ ನಾವು trycodarma, Pseudomonas, ಫೆಸಿಲೋಮೈಸಿಸ್ ಏನಿದೆ ಇದರದ್ದು ಒಂದು ಡ್ರೆಂಚಿಂಗ್ ಕೊಡ್ಬೋದು. ಮತ್ತೆ ತೊಂಬತ್ತೈದನೇ ತೊಂಬತ್ತನೇ ದಿವಸಕ್ಕೆ ಮತ್ತೆ ನಾವು ಇದನ್ನ ಸಹಿತ ರಿಪೀಟ್ ಮಾಡ್ಬೋದು ಸ್ನೇಹಿತರೆ. ತೊಂಬತ್ತನೇ ದಿವಸದಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದನ್ನ ನಾನು ಮುಂದೆ ಕ್ಲಿಯರ್ ಮಾಡ್ತೀನಿ ನಿಮಗೆ. ಇದು ಮೊದಲ ಹಂತದಲ್ಲಿ ನಾವು ಬಯೋ ಫರ್ಟಿಲೈಸರ್ ಬಗ್ಗೆ ಆಯಿತು. ಇನ್ನು ಸೂಕ್ಷ್ಮಾಣು ಜೀವಿಗಳು ಮೈಕ್ರೋಬಿಯಲ್ ಕನ್ಸೋರ್ಟಿಯಂ ಅಂತ ಏನು ಹೇಳ್ತಾ ಇದೀವಿ, ಅದು ನಮ್ಮ ಶುಂಠಿ ತಾಕಿನಲ್ಲಿ ನಮ್ಮ ಮಣ್ಣಿನಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ವೃದ್ಧಿ ಆಗುತ್ತೆ ನಾವು ಇದನ್ನು ಕೊಡೋದ್ರ ಮೂಲಕ. ಇದು ನಿಮಗೆ ಮೊದಲೇ ಹೇಳ್ದಂಗೆ trycodarma ಫಂಗಸ್ಗೆ, Pseudomonas ಬ್ಯಾಕ್ಟೀರಿಯಾಗೆ ಮತ್ತು ಫೆಸಿಲೋಮೈಸಿಸು ನಮಗೆ ಏನಿದೆ ಅದೆಲ್ಲ ನಿಮಗೆ ಒಳ್ಳೆ ರೀತಿಯಾಗಿ ನಮ್ಮ ಬೆಳೆನ ರಕ್ಷಣೆ ಮಾಡುತ್ತೆ, ಪ್ರಿವೆಂಟಿವ್ ಕ್ರಿಯೇಟಿವ್ ಆಗಿ ಕೆಲಸ ಮಾಡುತ್ತೆ, ಮಣ್ಣಿನ ಆರೋಗ್ಯನ ಸಹಿತ ಇದು ಹೆಚ್ಚಿಸುತ್ತೆ ಸ್ನೇಹಿತರೆ. ಇನ್ನು ಕೆಮಿಕಲ್ ಅಂತ ನಾನು ಹೇಳಿದ್ದೀನಿ, ಕೇಳಿಸ್ಕೊಂಡಾಗ ವಿಚಿತ್ರ ಅನ್ಬೋದು, ಇದೇನು ಡ್ರೆಂಚಿಂಗ್ ಕೆಮಿಕಲ್ ಅಂತ. ಹಾನಿಕಾರಕ ಕೆಮಿಕಲ್ಗಳು ಯಾವುದು ಅಲ್ಲ ಸ್ನೇಹಿತರೆ, ರೈತ ಸ್ನೇಹದ ಕೆಮಿಕಲ್ಗಳನ್ನು ನಾವು ಉಪಯೋಗಿಸ್ತೇವೆ. ಕೆಮಿಕಲ್ ಡ್ರೆಂಚಿಂಗಲ್ಲಿ ನಾವು ತೊಂಬತ್ತು ಮತ್ತು ನೂರ ಇಪ್ಪತ್ತು ಅಥವಾ ನೂರ ಮೂವತ್ತನೇ ದಿನದ ಹಂತದಲ್ಲಿ ಏನು ಮಾಡಬೇಕು, C O C plus streptocycline streptocycline ಮತ್ತೆ ಹೇಗೆ ಇದೇನಿದೆ ಸಿ ಒ ಸಿ ಮತ್ತು ಸ್ಟ್ರೆಪ್ಟೋಸೈಕ್ಲಿನ್ ಏನಿದೆ, C O C fungus fungicide ಆಗಿ, ಬ್ಯಾಕ್ಟೀರಿಯಾ ಸೈಡ್ ಆಗಿ, ನಿಮಗೆ ವೀರಿಸೈಡ್ ಆಗಿ ಎಲ್ಲದಕ್ಕೂ ಕೆಲಸ ಮಾಡುತ್ತೆ. ಸ್ಟ್ರೆಪ್ಟೋಸೈಕ್ಲಿನ್ನು ನಿಮಗೆ ವಿಶೇಷವಾಗಿ ನಮ್ಮ ಹಸಿರುಕೊಳೆ ವಿಡಿಯೋದಲ್ಲಿ ತಾವುಗಳೆಲ್ಲರೂ ಅದರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡಿರ್ತೀರಾ. ಇದೆಲ್ಲರಿಗೂ ಗೊತ್ತಿದ್ದ ವಿಷಯಗಳೇ, ನಾವು ಆಲ್ರೆಡಿ ಮಾಡಿರೋ ಎಲ್ಲ ವಿಡಿಯೋಗಳಲ್ಲೂ ಈ ವಿಷಯಗಳು ಪ್ರಸ್ತಾಪ ಆಗಿದೆ. ಆದರೆ ಡ್ರೆಂಚಿಂಗ್ ಅನ್ನೋ ಒಂದು ಸಮ ಒಂದು ಸಮಗ್ರವಾಗಿ ನೀವು ಡ್ರೆಂಚಿಂಗನ್ನೇ ಕಾನ್ಸಂಟ್ರೇಟ್ ಮಾಡಿ ಅದ್ರ ಬಗ್ಗೆನೇ ಕೇಂದ್ರೀಕೃತವಾಗಿ ಮಾಡುವಾಗ ವಿವರಗಳು ಮತ್ತು ಸೂಕ್ಷ್ಮಗಳು ತಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಕೊಡಿ. C O C plus ಸ್ಟೆಪ್ಲೋಸೈಕ್ಲಿನನ್ನು ತೊಂಬತ್ತು ದಿವಸಕ್ಕೆ ಒಂದು ಡ್ರೆಂಚಿಂಗು, ನೂರ ಮೂವತ್ತು ದಿವಸಕ್ಕೆ ಒಂದು ಡ್ರೆಂಚಿಂಗ್ ಮಾಡಬೇಕು. ಸೊ ಈಗ ಕನ್ಫ್ಯೂಷನ್ ಶುರು ಆಗುತ್ತೆ. ಬಯೋ ಫರ್ಟಿಲೈಸರ್ ತೊಂಬತ್ತು ದಿವಸಕ್ಕೆ ಮಾಡಕ್ಕೆ ಹೇಳಿದ್ದಾರೆ, ಸಿ ಒ ಸಿನೂ ತೊಂಬತ್ತು ದಿವಸಕ್ಕೆ ಮಾಡಕ್ಕೆ ಹೇಳಿದ್ದಾರೆ. ಬಯೋ ಫರ್ಟಿಲೈಸರ್ ಮಾಡಿದಾಗ ಯಾವುದೇ ಕೆಮಿಕಲ್ ಮಾಡಬೇಡಿ ಅಂತ. ಇದರಲ್ಲಿ ಏನ್ ಮಾಡ್ಬೇಕು ಅಂತರ ಅಂದ್ರೆ, ನೀವು ಇದನ್ನ ತೊಂಬತ್ತು ದಿವಸಕ್ಕೆ ಮಾಡಿದ್ದಲ್ಲಿ ಇದನ್ನ ನೂರು ದಿವಸಕ್ಕೆ ತಗೊಂಡೋಗಿ ಕನಿಷ್ಠ ಹತ್ತು ದಿವಸಗಳ ಅಂತರ ಇಟ್ಕೊಳ್ಳಿ. ನಿಮ್ಗೆ ಪ್ರಿವೆಂಟಿವ್ ಕ್ಯೂರೇಟಿವ್ ಎಲ್ಲರಿಗೂ ಗೊತ್ತಿರೋಂಥ ಪದ. ಸೊ ಪ್ರಿವೆಂಟಿವ್ ಆಗಿ ನಾವು ಇದನ್ನ ಮಾಡ್ತಾ ಇರ್ತೀವಿ. ನಿಮಗೆ ತೊಂಬತ್ತು ದಿವಸದ ಸಿ ಒ ಸಿ ಮತ್ತು ಸ್ಟೆಪ್ಲೋಸೈಕ್ಲನ್ ಅನ್ನ ತಾವು ತಮ್ಮ ಹೊಲದ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಬೇಕಿದ್ರೆ ತೊಂಬತ್ತು ದಿವಸದನ್ನ ತಾವು ಅವಾಯ್ಡ್ ಮಾಡ್ಬೋದು. ಅದು ಹೇಗೆ ಅಂದ್ರೆ, ನಲವತ್ತೈದು ದಿವಸಕ್ಕೆ trycodarma Pseudomonas ಕೊಟ್ಟಿದ್ದೀವಿ, ತೊಂಬತ್ತು ದಿವಸಕ್ಕೂ trycodarma Pseudomonas ಕೊಟ್ಟಿದ್ದೀವಿ. ಬೆಳೆ ತುಂಬಾ ಚೆನ್ನಾಗಿದೆ, ನಮ್ಗೆ ಅಂತ ದೊಡ್ಡ ಗಾಬರಿ ಇಲ್ಲ ಅನ್ನೋ ಸ್ನೇಹಿತರು ತೊಂಬತ್ತು ದಿವಸದ ಸಿ ಒ ಸಿ ಮತ್ತು ಸ್ಟೆಪ್ಲೋಸೈಕ್ಲಿನ್ ಅನ್ನ ನೀವು ಅವಾಯ್ಡ್ ಮಾಡ್ಬೋದು, ಮಾಡಲೇಬೇಕು ಅಂತಿಲ್ಲ. ಅಥವಾ ನನಗೆ ಬೇಕು, ನಾನು ಪ್ರಿವೆಂಟಿವ್ ಆಗಿ ಮಾಡ್ಕೋತೀನಿ, ನನಗೆ ರಿಸ್ಕ್ ಬೇಡ, ಅಥವಾ ನನಗೆ ನನ್ನ ಬೆಳೆಯಲ್ಲಿ ಸ್ವಲ್ಪ ಏನಾದರೂ ಸಮಸ್ಯೆ ಕಂಡು ಬರ್ತಾ ಇದೆ ಅನ್ನೋ ಅನುಮಾನ ಇದ್ದವರು ತೊಂಬತ್ತು ದಿವಸದ ಬದಲಿಗೆ ಇದನ್ನು ನೂರು ದಿವಸಕ್ಕೆ ಮಾಡಿ, ಅದನ್ನಲ್ಲಿ ತೊಂಬತ್ತು ದಿವಸಕ್ಕೆ ಮಾಡಿ. ಈಗ ಬಯೋ ಫರ್ಟಿಲೈಸರ್ ಬಗ್ಗೆ ತಿಳ್ಕೊಂಡ್ವಿ, ಕೆಮಿಕಲ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಫರ್ಟಿಲೈಸರ್ ಡ್ರೆಂಚಿಂಗ್ ಬಗ್ಗೆ ಹೋಗೋಣ. ಫರ್ಟಿಲೈಸರ್ ಡ್ರೆಂಚಿಂಗ್ ತುಂಬಾನೇ ಪ್ರಮುಖ ಮತ್ತು ವಿಶೇಷವಾದ ವಿಷಯ. ಸಾಕಷ್ಟು ಗಮನ ಕೊಡಿ. ಇದರಲ್ಲಿ ನಮಗೆ ಫರ್ಟಿಲೈಸರ್ ಡ್ರೆಂಚಿಂಗ್ ಅಂತ ಹೇಳಿದಾಗ ನಾವು nineteen all thirteen zero forty five ಮತ್ತು ಜೀರೋ ಜೀರೋ ಫಿಫ್ಟಿ ಬಗ್ಗೆನೇ ಕೇಂದ್ರೀಕೃತವಾಗಿ ಮಾತಾಡೋಣ. ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಸೆಕೆಂಡರಿ ಪೋಷಕಾಂಶಗಳ ಬಗ್ಗೆ ನಾವು ಸಪ್ರೇಟ್ ವಿಡಿಯೋಗಳೇ, ಸಾಕಷ್ಟು ವಿಡಿಯೋಗಳಿದೆ ಸ್ನೇಹಿತರೆ. ನಮ್ಮ ಪ್ಲೇಲಿಸ್ಟಲ್ಲಿ ನೀವು ನೋಡಿದ್ರೆ ಸಾಕಷ್ಟು ವಿಡಿಯೋಗಳಿದೆ. ಎಲ್ಲ ವಿಡಿಯೋಗಳನ್ನು ತಾವು ದಯವಿಟ್ಟು ತಾಳ್ಮೆಯಿಂದ ನೋಡಿ. ಕೆಲವು ಹತ್ತು ನಿಮಿಷ ಇದೆ, ಕೆಲವು ಹದಿನೈದು ನಿಮಿಷ ಇದೆ, ಕೆಲವು ಮೂವತ್ತು ನಿಮಿಷದ್ದು ಇದೆ. ಕೆಲವು ಸರಿ ದೊಡ್ಡದು ಅನ್ಸ್ಬೋದು ನೋಡಿದಾಗ ನಿಮಗೆ, ಆದರೆ ಅದನ್ನ ತಾಳ್ಮೆಯಿಂದ ದಯವಿಟ್ಟು ಸ್ಕಿಪ್ ಮಾಡದೆ ಎಲ್ಲರೂ ಡೀಟೇಲ್ ಆಗಿ ನೋಡೋದ್ರಿಂದ ನಿಮಗೆ ಯಾವುದೇ ರೀತಿ ಅನುಮಾನಗಳು ತಮ್ಮ ತಲೆಯಲ್ಲಿ ಉಳ್ಕೊಳ್ಳೋದಿಲ್ಲ ಅನ್ನೋದನ್ನು ನಾನು ಬೈ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈಗ ನಾವು ಫರ್ಟಿಲೈಸರ್ಗೆ ಬಂದಾಗ ಮೊದಲನೇದಾಗಿ nineteen all, thirteen zero forty five ಮತ್ತು ಜೀರೋ ಜೀರೋ ಫಿಫ್ಟಿ ಇದಿಷ್ಟಕ್ಕೆ ನಾನು ಹೇಳ್ತೇನೆ. ನಾನು ಆಗಲೇ ಹೇಳಿದಾಗೆ ಬಾಕಿದಕ್ಕೆಲ್ಲ ನಾನು ನಿಮಗೆ ಸಪರೇಟ್ ವಿಡಿಯೋ ಮಾಡಿದ್ದೇನೆ. ಉದಾಹರಣೆಗೆ ಜಿಂಕ್ ಸಲ್ಫೇಟು, ಫೆರಸ್ ಸಲ್ಫೇಟು ಇದ್ರ ಬಗ್ಗೆನೂ ನಾವು ವಿಡಿಯೋ ಮಾಡಿದ್ದು ಆಲ್ರೆಡಿ ಒಂದು ಸಪ್ರೇಟ್ ವಿಡಿಯೋನೇ ಇದೆ. ತಾವು ಅದನ್ನು ವೀಕ್ಷಿಸಿದ ಮೂಲಕ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಈಗ ನಾವು ಏನು ಮಾಡ್ತೀವಿ, nineteen all thirteen zero forty five zero zero ಫಿಫ್ಟಿನ ಬೆಳೆಯ ಯಾವ ಹಂತದಲ್ಲಿ ಮಾಡಬೇಕು ಅಂತ ನಮಗೆ ಸ್ಪಷ್ಟತೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ವೆಜಿಟೇಟಿವ್ ಗ್ರೋತ್ ಹೋಗೋದು, ಗ್ರೋತ್ ಸ್ಟಂಟ್ ಆಗೋದು, ಬೆಳವಣಿಗೆ ಕುಂಠಿತ ಆಗೋದು, ಅಥವಾ ಬೇಡದೇ ಇರೋದ್ರ ಜೊತೆಗೆ ನಾವು ಅದನ್ನು ಉಪಯೋಗಿಸಿದಾಗ ಅಡ್ಡ ಪರಿಣಾಮಗಳು ಬರದೇ ಇದ್ರು ನಿಮ್ಗೆ ರಿಸಲ್ಟ್ ಬರದೇ ಇರ್ಬೋದು. ನಾವು ಪ್ರತಿ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇರ್ತೇನೆ, ನಾವು ಖರ್ಚಿನ ಮೇಲೆ ನಿಗಾ ಇಡಬೇಕು ಅಂತೇಳಿ. ಖರ್ಚಿನ ಮೇಲೆ ನಿಗಾ ಇಡಬೇಕು ಅಂತ ಹೇಳಿದ್ರೆ ನಾವು ವಿಷಯಗಳನ್ನ ಸೂಕ್ಷ್ಮವಾಗಿ ಅರ್ಥಕೊಳ್ಳೋದು ಬಹಳ ಮುಖ್ಯ ಸ್ನೇಹಿತರೆ. ಈಗ ನೈನ್ಟೀನ್ ಆಲ್ ಬಂದ್ಬಿಟ್ಟು ನಮಗೆ ಫಾರ್ಟಿ ಫೈವ್ ಡೇಸ್ ಏನಿದೆ, ಈ ಹಂತದಲ್ಲಿ ನಾವು ನೈನ್ಟೀನ್ ಆಲ್ನ ಮಾಡ್ಬೇಕು ಸ್ನೇಹಿತರೆ. ನೈನ್ಟೀನ್ ಆಲ್ ಜೊತೆಗೆ ನಾವು ಒಂದಿಷ್ಟು ಕಾಂಬಿನೇಷನ್ಗಳನ್ನು ಮಾಡ್ಬೋದು, ಅದೆಲ್ಲ ತಮಗೆ ತಿಳಿದಿದೆ. ನಾನು ಮೊದಲನೇ ವಿಡಿಯೋಗಳಲ್ಲೇ ಸಾಕಷ್ಟು ಹೇಳಿದ್ದೀನಿ. ಹಾಗಾಗಿ ಸಮಯ ಅಭಾವ ಆಗುತ್ತೆ, ಅಥವಾ ನನ್ನ ವಿಡಿಯೋ ದೊಡ್ಡದಾಗುತ್ತೆ, ಅಥವಾ ಹೇಳಿದ್ದೇ ಹೇಳ್ತೀನಿ, ಅಥವಾ ಬೋರಿಂಗ್ ಅನ್ಸುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ತಿಳಿಸ್ತಾ ಇಲ್ಲ ಸ್ನೇಹಿತರೆ. ಫಾರ್ಟಿ ಫೈವ್ ಡೇಸ್ಗೆ ನೈನ್ಟೀನ್ ಆಲ್ ಮಾಡ್ಬೋದು. ನೈನ್ಟೀನ್ ಆಲ್ ಜೊತೆಗೆ ನೀವು ಹ್ಯೂಮಿಕ್ ಆಸಿಡನ್ನು ಬಳಸ್ಬೋದು ಸ್ನೇಹಿತರೆ.
ನೈನ್ಟೀನ್ ಅಲ್ಲಿ ಏನ್ ಮಾಡುತ್ತೆ, humicacid ಏನ್ ಮಾಡುತ್ತೆ ಅಂತ ಗೊತ್ತು, ನಾವು ಮುಂದೆ ಹೋಗೋಣ. ತರ್ಟೀನ್ ಜೀರೋ ಫಾರ್ಟಿ ಫೈವ್ ಏನಿದೆ ಇದು ತೊಂಬತ್ತರಿಂದ ನೂರ ಇಪ್ಪತ್ತು ದಿವಸ, ನೂರ ನಲವತ್ತು, ನೂರ ಐವತ್ತು ದಿವಸ ತನಕನೂ ತಾವು ಇದನ್ನ ಬಳಸ್ಬೋದು ಸ್ನೇಹಿತರೆ. ಮತ್ತು ಇದರ ಜೊತೆಲೆ ನಾವು ಸಿ ಎನ್ ಅನ್ನು ಬಳಸ್ತಕ್ಕಂಥದ್ದು ಒಂದು ಅನುಕೂಲಕರವಾದ ವಿಧಾನ. ಸಿ ಎನ್ ಬಗ್ಗೆನೇ ಒಂದು ವಿಡಿಯೋ ಇದೆ, ಅದರಲ್ಲಿ ನೀವು ಏನ್ ಮಾಡುತ್ತೆ ಅವಾಗ ಅದ್ರ ಬಗ್ಗೆ ನೋಡಿಬಿಟ್ಟು ನೀವು ಅಲ್ಲಿ ತಿಳ್ಕೊಬೋದು. ಮತ್ತೆ ಮಳೆ ಕಡಿಮೆ ಇದ್ದಾಗ ಸಿ ಎನ್ ಎನ್ ಬಳಸಬೇಕು, ಅದನ್ನ ಗಮನ ಇಟ್ಕೊಳ್ಳಿ. ಸಿ ಎನ್ ಅಂತಲ್ಲ, ನೈಟ್ರೋಜನ್ ಸಂಬಂಧಪಟ್ಟಿದ್ದು ಯಾವುದೇ ಇದ್ರೂ ವಿಪರೀತ ಮಳೆ ಆದಾಗ ನಾವು ಬಳಸೋದು ಬೇಡ. ಎರಡು ಕಾರಣ, ಅದು ರೋಗ ಉಲ್ಬಣ ಮಾಡ್ಲಿಕ್ಕೆ ಕಾರಣ ಆಗುತ್ತೆ, ವೆಜಿಟೇಟಿವ್ ಗ್ರೋತ್ಗೆ ಹೋಗೋ ಕಾರಣ ಆಗುತ್ತೆ, ವೆಜಿಟೇಟಿವ್ ಗ್ರೋತ್ ಹೋದ್ಮೇಲೆ ಬೇರೆ ರೀತಿ ಪರಿಣಾಮಗಳು ಬೀರುತ್ತೆ ಅನ್ನೋದು ಒಂದಾದ್ರೆ, ಎರಡನೇದು ನಮಗೆ ನೈಸರ್ಗಿಕವಾಗಿಯೇ ನೈಟ್ರೋಜನ್ ಸಿಗ್ತಾ ಇರುತ್ತೆ. ನಾವು ದುಡ್ಡು ಖರ್ಚು ಮಾಡ್ದೇನೆ ನಮಗೆ ದೇವರು ನೈಟ್ರೋಜನ್ ನಮ್ಮ ಬೆಳೆ ಕೊಡ್ತಾ ಇರ್ತಾನೆ, ನಾವು ಅದನ್ನ ಸದ್ವಿನಿಯೋಗ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅದರ ಜೊತೆಗೆ ಜೀರೋ ಜೀರೋ ಫಿಫ್ಟಿ ಏನಿದೆ ಇದನ್ನ ನಾವು ನೂರ ಐವತ್ತರಿಂದ ನೂರ ಎಂಬತ್ತು ದಿವಸದ ಅವಧಿಗೆ ಬಳಸಬೇಕು. ನೂರ ಎಂಬತ್ತು ದಿವಸದ ಅವಧಿಯ ನಂತರನೂ ಇದನ್ನ ಬಳಸೋದಿದೆ, ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಫರ್ಟಿಲೈಸರ್ ಡ್ರೆಂಚಿಂಗ್ ಮಾಡುವಾಗ ನಾವು ಗಮನ ಕೊಡಬೇಕಾಗಿದ್ದು ಏನಂತ ಹೇಳಿದ್ರೆ ಡೋಸ್ ಬಗ್ಗೆ. ಹತ್ತು ಗ್ರಾಮ್ನಷ್ಟು ಒಂದು ಲೀಟರ್ಗೆ ಅಂದಾಜು ಎರಡು ಕೆ ಜಿಯಷ್ಟು ಮಾತ್ರ ನಾವು ಇದನ್ನು ಬಳಸಬೇಕು. ಒಂದು ಇನ್ನೂರು ಲೀಟರ್ ನೀರಿದೆ, ನಾನು ಎರಡು ಕೆ ಜಿ ಫರ್ಟಿಲೈಸರು ಭಾಳ ಚೆನ್ನಾಗಿ ಬಂದ್ಬಿಡ್ಲಿ ಅಂತ ನಾಲ್ಕೈದು ಕೆ ಜಿ ಹಾಕಿದ್ರೆ ಏನು ಉಪಯೋಗ ಇಲ್ಲ. ನಿಮ್ಗೆ ಅಡ್ಡ ಪರಿಣಾಮ, ಹಣದ ವೆಚ್ಚ, ಇದೆಲ್ಲ ಸಮಸ್ಯೆಗಳು ಬರುತ್ತೆ. ಎರಡು ಕೆ ಜಿ ಹಾಕಿದ್ರೆ ಸಾಕಷ್ಟು ಆಗುತ್ತೆ. ಅದ್ರ ಮೂಲಕ ತಾವು ಉತ್ತಮ ಇಳುವರಿಯನ್ನ ಪಡಿಬೋದು. ನೈನ್ಟೀನ್ ಅಲ್ಲಿ thirteen zero forty five zero zero fifty ಏನು ಮಾಡುತ್ತೆ ಅನ್ನೋದನ್ನ ನಾನು ಸಾಕಷ್ಟು ಹೇಳ್ಬಿಟ್ಟಿದ್ದೀನಿ, ಹಾಗಾಗಿ ಅದನ್ನು ಮತ್ತೆ ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ಇದಿಷ್ಟು ನಮ್ಮ ಫರ್ಟಿಲೈಸರ್ ಡ್ರೆಂಚಿಂಗ್ ಬಗ್ಗೆ ಆಯಿತು. ಒಂದು ಎಕರೆಗೆ ಸರಿಸುಮಾರು ಆರರಿಂದ ಎಂಟು ಎಂಟು ಅಥವಾ ಕೆಲವು ಬಾರಿ ನಿಮ್ಮ ಬೆಳೆ ತುಂಬಾ ಚೆನ್ನಾಗಿದ್ದು ನಿಮ್ಗೆ ಅವಶ್ಯಕತೆ ಇದೆ ಅನ್ಸಿದ್ರೆ ಖಂಡಿತವಾಗ್ಲೂ ಹತ್ತು ಬ್ಯಾರಲ್ ತನಕ ಒಂದು ಎಕರೆಗೆ ತಾವು ಮಾಡ್ಬೋದು. ಆ ಪ್ರಾರಂಭಿಕ ಹಂತದಲ್ಲಿ ನಲವತ್ತೈದನೇ ದಿವಸದಲ್ಲಿ ಏನಿರುತ್ತೆ ಅವಾಗ ನಾಲ್ಕೇ ಬ್ಯಾರಲಿಗೆ ಮುಗಿಬೋದು. ಅದು ನೂರೈವತ್ತು ದಿವಸ ಆದ್ಮೇಲೆ ಅದು ಎಂಟರಿಂದ ಹತ್ತು ಬ್ಯಾರಲ್ ತನಕನೂ ಹೋಗ್ಬೋದು. ಇದ್ರ ಬಗ್ಗೆನೂ ತಾವು ಗಮನ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ದಿವಸ ಇದ್ದಂಗೆ ಇವತ್ತು ನಮ್ಮ ಸೂಪರ್ ಮಿನಿಟ್ ಇದೆ. ಈಗ ನಮ್ಮ ಸೂಪರ್ ಮಿನಿಟ್ನ ಸಮಯ. ಸೂಪರ್ ಮಿನಿಟ್ಗೆ ನಾನು ಕ್ವಶನ್ ಮಾರ್ಕ್ ಹಾಕಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ತಿಳಿಸಿದ ನೂರ ಎಂಬತ್ತು ದಿವಸ ಏನಿದೆ ಈ ವಿಷಯನ ನಾನು ನಿಮಗೆ ಸೂಪರ್ ಮಿನಿಟ್ನಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ನೂರೆಂಬತ್ತು ದಿವಸದಕ್ಕೆ ಇಟ್ಕೊಂಡಿದ್ದೀನಿ. ಇದಿಷ್ಟು ನಾವು ಮಾಡೋದ್ರಿಂದ ನಮ್ಮ ಬೆಳೆ ಇದಿಷ್ಟರ ಜೊತೆ ಜೊತೆಗೆ ನಾವೇನ್ ಮಾಡಿರ್ತೀವಿ, ಸಾಕಷ್ಟು ಫಂಗಿಸೈಡ್ಸು, ಪೆಸ್ಟಿಸೈಡ್ಸು, ಅನಿವಾರ್ಯ ಸಂದರ್ಭಗಳಲ್ಲಿ ಸುಣ್ಣ, ಬ್ಲೀಚಿಂಗ್ ಪೌಡ್ರು ಇದೆಲ್ಲದನ್ನು ನಮ್ಮ ಮಣ್ಣಿನ ಮೇಲೆ ನಾವು ಪ್ರಯೋಗ ಮಾಡಿರ್ತೀವಿ ಸ್ನೇಹಿತರೆ. ಮಣ್ಣು ಅನ್ನೋದು ನಮಗೆ ಮೂಲ. ಈಗ ನಾವು ಫಂಗಿಸೈಡಿಗೆ ದುಡ್ಡು ಕೊಡ್ತಾ ಇದೀವಿ, ಫೆಸ್ಟಿಸೈಡಿಗೆ ದುಡ್ಡು ಕೊಡ್ತಾ ಇದೀವಿ ಮತ್ತು ಫರ್ಟಿಲೈಸರ್ಗೆ ದುಡ್ಡು ಕೊಡ್ತಾ ಇದೀವಿ. ಕೆಲಸ ಮಾಡಿದವರಿಗೆ ಕೆಲಸಕ್ಕೆ ದುಡ್ಡು ಕೊಡ್ತಾ ಇದೀವಿ ಅಥವಾ ನಾವು ಕೆಲಸ ಮಾಡಿದೀನಿ ದುಡ್ಡಿನ ಲೆಕ್ಕದಲ್ಲಿ ಇಡ್ತಾ ಇದೀವಿ. ಆದ್ರೆ ನಮ್ಮ ಮಣ್ಣಿಗೆ ನಾವು ದುಡ್ಡು ಕೊಡ್ತಾ ಇಲ್ಲ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ನೀರಿಗೆ ದುಡ್ಡು ಕೊಡ್ತಾ ಇಲ್ಲ, ಗಾಳಿಗೆ ದುಡ್ಡು ಕೊಡ್ತಾ ಇಲ್ಲ ಸ್ನೇಹಿತರೆ. ಯಾವ್ದಕ್ಕೆ ದುಡ್ಡು ಕೊಡೋದಿಲ್ಲೋ ಅದಕ್ಕೆ ನಾವು ಅತಿ ಹೆಚ್ಚು ಬೆಲೆ ಕೊಡಬೇಕು ಅನ್ನೋದನ್ನ ನಾವು ಗಮನಿಸಬೇಕು. ನಮಗೆ ಅದು ಉಚಿತವಾಗಿ ಸಿಗ್ತಾ ಇದೆ ಅಂತ ಉತ್ಪ್ರೇಕ್ಷೆ ಮಾಡಿದ್ರೆ ನಮಗೆ ಅದರಿಂದ ಅನುಕೂಲ ಆಗೋದಿಲ್ಲ ಸ್ನೇಹಿತರೆ. ನಿಮ್ಗೆಲ್ಲ ಗೊತ್ತು, ಮಣ್ಣಿನ ಆರೋಗ್ಯ ಒಂದು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಮ್ಮ ಬೆಳೆ ಅನಾಯಾಸವಾಗಿ ಅತ್ಯುತ್ತಮ ಇಳುವರಿ ಬರುತ್ತೆ, ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ನಾವು ಎಷ್ಟೇ ಶ್ರಮ ಮಾಡಿದ್ರು ವ್ಯವಸ್ಥಿತವಾಗಿ ಮಾಡಿಲ್ಲ ಅಂದ್ರೆ, ಆರೋಗ್ಯಕರವಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಶ್ರಮಕ್ಕೆ ಏನು ಬೆಲೆ ಸಿಗಲ್ಲ ಸ್ನೇಹಿತರೆ. ಸೊ ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ನೂರ ಎಂಬತ್ತನೇ ದಿವಸ ಏನಿದೆ ಅದೇ ಮುಖ್ಯವಾದ ವಿಷಯ ಸ್ನೇಹಿತರೆ. ನೂರ ಎಂಬತ್ತನೇ ದಿವಸಕ್ಕೆ ನಾವೇನ್ ಮಾಡಬೇಕು, ಇದು ನಿಮ್ಗೆ ಎಲ್ಲೂ ಹೇಳಿಲ್ಲ, ಇದನ್ನು ನಾವು ಆಲೋಚನೆ ಮಾಡ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೇವೆ. ನಿಮಗೆ ಸರಿ ಅನ್ಸಿದ್ರೆ ಖಂಡಿತ ತಾವು ಇದನ್ನು ಮಾಡಬೇಕು. ನನ್ನ ಪ್ರಕಾರ ಇದು ಅತ್ಯುತ್ತಮ ಕ್ರಮ, ಇದನ್ನು ತಾವೆಲ್ಲರೂ ಚಾಚಿ ತಪ್ಪದೆ ಮಾಡಬೇಕು. ನೂರ ಎಂಬತ್ತನೇ ದಿವಸಕ್ಕೆ ನಾವು ಮತ್ತೊಂದು ಡ್ರೆಂಚಿಂಗ್ ಮಾಡಬೇಕು. ನೂರ ಎಂಬತ್ತನೇ ದಿವಸಕ್ಕೆ ಡ್ರೆಂಚಿಂಗ್ ಅಂತ ಹೇಳಿದ್ರೆ ನಿಮಗೆ ವಿಶೇಷ ಆಗುತ್ತೆ. ನೂರ ಎಂಬತ್ತನೇ ದಿವಸಕ್ಕೆ ನಮ್ಮ ಶುಂಠಿದು ಹೆಚ್ಚು ಕಮ್ಮಿ ಬೆಳೆದ ಅವಧಿನೇ ಮುಗಿದೋಗಿದೆ, ಶುಂಠಿ ಬೆಳೆದೋಗ್ಬಿಟ್ಟಿದೆ ಅಂತಿದ್ದೀರಾ. ಆದರೆ ನಾವು ಈ ವರ್ಷದ ಶುಂಠಿ ಬೆಳೆ ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನ ಆರೋಗ್ಯ, ನಾವು ಇನ್ನು ನಾಲ್ಕು ವರ್ಷನೋ ಐದು ವರ್ಷನೋ ಬಿಟ್ಟು ಅದೇ ಮಣ್ಣಲ್ಲಿ ನಾವು ಶುಂಠಿ ಹಾಕ್ತೀವಿ ಅಂದಾಗ ಅದ್ರ ಬಗ್ಗೆಗೂ ನಾವು ತಯಾರಿ ಮಾಡಬೇಕು. ಮುಂದಿನ ವರ್ಷ ಭವಿಷ್ಯದ ಬೆಳೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೀವಿ, ಮುಂದಿನ ವರ್ಷಕ್ಕೊಂದು ತಯಾರಿ ಹೇಳಿದ್ದೆ. ಈಗ ಇದು ನಾಲ್ಕನೇ ವರ್ಷದ ಒಂದು ಪ್ರಿಲಿಮಿನರಿ ತಯಾರಿ ಅನ್ಕೊಳ್ಳಿ. ನೂರ ಎಂಬತ್ತನೇ ದಿವಸಕ್ಕೆ ನಾವು trycodarma, Pseudomonas ಮತ್ತೆ ಕೆ ಎಂ ಬಿಯ ಒಂದು ಡ್ರೆಂಚಿಂಗ್ ಮಾಡಬೇಕು. ಕೆ ಎಂ ಬಿ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನು ಸಹಿತ ತಾವು ನೋಡಿ, ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಅನುಕೂಲ ಆಗುತ್ತೆ ಎಲ್ಲರಿಗೂ. trycodarma ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಒಂದು ಫಂಗಿಸೈಡ್ ಆಗಿದೆ, Pseudomonas ಬ್ಯಾಕ್ಟೀರಿಯಾ ಸೈಡ್ ಆಗಿದ್ದು ನಮಗೆ ಗ್ರೋತನ್ನು ಸಹಿತ ಪ್ರಮೋಟ್ ಮಾಡ್ತಕ್ಕಂಥ ಒಂದು ಅತ್ಯುತ್ತಮ ಗುಣ ಹೊಂದಿರೋದಾಗಿದೆ. ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಬಗ್ಗೆನೂ ತಮಗೆ ಗೊತ್ತಿದೆ. ಸೊ ಇದು ಮೂರನ್ನು ನಾವು ನೂರ ಎಂಬತ್ತನೇ ದಿವಸಕ್ಕೆ ಡ್ರೆಂಚಿಂಗ್ ಮಾಡೋದ್ರ ಮೂಲಕ ಅತ್ಯುತ್ತಮವಾದ ಒಂದು ಎಕೋಸಿಸ್ಟಮ್ ಅಂತ ಏನು ಹೇಳ್ತೀವಿ, ಸಾಯಿಲ್ ಎಕೋಸಿಸ್ಟಮ್ ಅಂತ, ಸೂಕ್ಷ್ಮ ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳ ಒಂದು ಅತ್ಯುತ್ತಮವಾದ ಸಮೂಹವನ್ನೇ ನಾವಲ್ಲಿ ರಚನೆ ಮಾಡ್ಕೋಬೋದು ಸ್ನೇಹಿತರೆ. ತನ್ಮೂಲಕ ನಮ್ಮ ಶುಂಠಿಯ ಗಡ್ಡೆಯ ಗಾತ್ರ, ಬಣ್ಣ, ಇಳುವರಿ ಹೆಚ್ಚಾಗ್ಲಿಕ್ಕೂ ಅದೊಂದು ಕಾರಣ ಆಗುತ್ತೆ. ಈ ವರ್ಷಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ಮಣ್ಣಿನ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋದ್ರಿಂದ ಮುಂದಿನ ವರ್ಷದಲ್ಲಿ ನಾವು ಇನ್ನಿತರೆ ಬೇರೆ ಬೆಳೆಗಳನ್ನು ಬೆಳಿಬೇಕಾದ್ರೆ, ಮತ್ತೆ ಮೂರು ಅಥವಾ ನಾಲ್ಕು ವರ್ಷದ ನಂತರ ಮತ್ತೆ ನಾವು ಶುಂಠಿ ಬೆಳಿಬೇಕಾದ್ರೆ ನಮ್ಗಾಗೋ ಸಮಸ್ಯೆಗಳನ್ನ ಇದು ಆಮೂಲಾಗ್ರವಾಗಿ ನಿಮಗೆ ಹತೋಟಿಗೆ ತರುತ್ತೆ. trycodarma, Pseudomonas ಎಲ್ಲ ತರತ್ತೆ, ಹೇಗೆ ತರುತ್ತೆ ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಹಾಗಾಗಿ ನಾವು ಇದನ್ನ ನೂರ ಎಂಬತ್ತು ದಿವಸಕ್ಕೆ ಯಾವುದೇ ಕಾರಣಕ್ಕೂ ನಾವು ಮರಿದೆ ಮಾಡಬೇಕು ಅನ್ನೋದನ್ನು ನಾವು ಮನವಿ ಮಾಡ್ಕೊಳ್ತೀವಿ ಗೆಳೆಯರೆ. ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಆರ್ಥಿಕ ಆರೋಗ್ಯ, ನಮ್ಮ ಆರೋಗ್ಯ, ದೇಶದ ಸಂಪೂರ್ಣ ದೇಶದ ಆರೋಗ್ಯನೇ ಚೆನ್ನಾಗಿರುತ್ತೆ. ಮಣ್ಣು ಬಹಳ ಮುಖ್ಯ. ಹಾಗಾಗಿ ನಾವು ಅದಕ್ಕೆ ಗಮನ ಕೊಡಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ದಯವಿಟ್ಟು ಇದನ್ನ ಪಾಲಿಸಿ. ಜೊತೆ ಜೊತೆಗೆ ನಮ್ಮ ಬಯೋ ಫರ್ಟಿಲೈಸರ್ಸ್ ಅನ್ನೋ ವಿಷಯಕ್ಕೆ ಬಂದಾಗ trycodarma, Pseudomonas, Paecilomyces, Metarhizium, K B M ಇದೇನೇನಿದೆ ಇದೆಲ್ಲದರಲ್ಲೂ ನಮಗೆ ಕ್ವಾಲಿಟಿದು ತುಂಬಾನೇ ಇಂಪಾರ್ಟೆಂಟು. ಎಲ್ಲ ವಿಷಯದಲ್ಲೂ ನಾನು ಕ್ವಾಲಿಟಿ ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ. ಉತ್ತಮ ಗುಣಮಟ್ಟದ್ದು ಯೋಗ್ಯ ದರ ಅಂತ ಪ್ರತಿ ಬಾರಿ ನಾನು ಪದ ಉಪಯೋಗಿಸ್ತೇನೆ. ಇದರಲ್ಲೂ ಅದು ಬಹಳ ಮುಖ್ಯ, ಬಾಕಿಕ್ಕಿಂತನೂ ಇದು ಹೆಚ್ಚಿಗೆ ಮುಖ್ಯ. ಯಾಕಂತ ಹೇಳಿದ್ರೆ ಇದರಲ್ಲಿ ಉತ್ತಮ ಕೌಂಟ್ ಇರ್ತಕ್ಕಂಥ ಉತ್ತಮ ಗುಣಮಟ್ಟದ ಜೈವಿಕ ಗೊಬ್ಬರಗಳನ್ನು, ಬಯೋ ಫರ್ಟಿಲೈಸರ್ಗಳನ್ನು ನಾವು ಉಪಯೋಗಿಸೋದ್ರ ಮೂಲಕ ನಾವು ಉತ್ತಮವಾದ ಪರಿಣಾಮಗಳನ್ನು, ಪರಿಹಾರಗಳನ್ನು ಕಂಡುಕೋಬಹುದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ. ಫರ್ಟಿ ಬಯೋ ಫರ್ಟಿಲೈಸರ್ ಮೇಲೆ ಸಂಪೂರ್ಣವಾಗಿ ಎ ಟು ಝೆಡ್ ಅಂತ ಏನು ಹೇಳ್ತೀವಿ, ಆ ಥರ ನಾವು ಒಂದು ವಿಶೇಷವಾದ ವಿಡಿಯೋನ ಮಾಡ್ತೇವೆ. ಯಾಕಂದರೆ ಎಲ್ಲ ರೈತರಿಗೂ ಅದರಿಂದ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ನಾವು ಸ್ವತಃ ಅದರ ಅನುಕೂಲ ಪಡೆದುಕೊಂಡಿದ್ದೀವಿ. ಇದು ನಮ್ಮ ಫರ್ಟಿಲೈಸರ್ ಮೇಲಿನ ಡಿಪೆಂಡೆನ್ಸಿನ ಕಮ್ಮಿ ಮಾಡಿಸೋದ್ರ ಜೊತೆ ಜೊತೆಗೆ ರೋಗಗಳ ವಿರುದ್ಧ ಹೋರಾಡೋದಕ್ಕೆ ಶಕ್ತಿನೂ ಕೊಡುತ್ತೆ, ಮತ್ತೆ ನೇರ ನೇರ ರೋಗಗಳ ವಿರುದ್ಧ ಹೋರಾಡುತ್ತೆ. ಫಂಗಸ್ ಮತ್ತೆ ಬ್ಯಾಕ್ಟೀರಿಯಾಗೆ ನಿಮಗೆ trycodarma Pseudomonas ರಾಮಬಾಣ ಇದ್ದ ಹಾಗೆ ನಮಗೆ trycodarma ಸೂಡೋಮನಸ್ಸನ್ನ ನಾವು ಉಪಯೋಗಿಸಿ ನಾವು ಅದನ್ನ ಆ ರೋಗಗಳನ್ನ ಕಂಟ್ರೋಲಿಗೆ ತರ್ಬೋದು ಅಂತ ಆದ್ರೆ ನಮಗೆ ಕೆಮಿಕಲ್ಗಳ ಮೇಲಿನ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ, ಮಣ್ಣಿನ ಮೇಲಾಗೋ ಅತಿಕ್ರಮಣ ಕಮ್ಮಿ ಆಗುತ್ತೆ. ಸೊ ಮತ್ತೆ ಮೂಲಕ್ಕೆ ಮೂಲ ಮಣ್ಣು, ಮಣ್ಣಿಂದ ಮೂಲ ಮಣ್ಣಿಂದ ಅನ್ನೋ ಹಾಗೆ ಮತ್ತೆ ನಮ್ಗಲ್ಲಿ ಸಾಕಷ್ಟು ಬೆಳವಣಿಗೆಗಳು, ಅನುಕೂಲಗಳು ಆಗುತ್ತೆ ಸ್ನೇಹಿತರೆ. ಇದೆಲ್ಲ ವಿಷಯಗಳು ತಮ್ಮ ತಮಗೆ ನಾನು ಇವತ್ತು ಮನದಟ್ಟು ಮಾಡಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ರೈತ ಗುಂಪುಗಳ ವಾಟ್ಸಪ್ಗಳು ಮತ್ತು ಫೇಸ್ಬುಕ್ ಏನಿದೆ ಅಲ್ಲಿ ಇದನ್ನು ಶೇರ್ ಮಾಡೋದನ್ನು ತಾವುಗಳು ಮರಿಬೇಡಿ ಸ್ನೇಹಿತರೆ. ಇಷ್ಟು ವಿಷಯ ತಿಳಿಸ್ತಾ ನಿಮಗೆ ನಿಮ್ಮ ಕೃಷ್ಣ ನಮಸ್ಕಾರ ಮತ್ತು Krishi with KrishnA ಚಾನಲಿಂದ ಸೈನಿಂಗ್ ಆಫ್. ಧನ್ಯವಾದಗಳು ಗೆಳೆಯರೆ.